ಈ ಭಾಗದಲ್ಲಿ ಮಣ್ಣು ಕುಸಿದಿರುವಂಥ ದೃಶ್ಯಗಳನ್ನು ನೋಡ್ಬೋದು. ಇಲ್ಲಿ ಕೆಲಸ ಆಗ್ತಾ ಉಂಟು. ಇಲ್ಲಿ ಒಂದು ಜೆ ಸಿ ಬಿ ಕೆಲಸ ಮಾಡ್ತಾ ಉಂಟು, ನೋಡ್ಬೋದು. ಕುದುರೆಮುಖದಲ್ಲಿ ಆಗಿರುವ ಅನಾಹುತಗಳು. ಈ ಭಾಗದಲ್ಲಿ ಪ ಸಾಕಷ್ಟು ಜಾಗೃತೆಯಾಗಿ ಬರಬೇಕಾದ್ದು ಅನಿವಾರ್ಯ. ಸಾಕಷ್ಟು ಜಾಗೃತೆಯಾಗಿ ಇಲ್ಲಿ ಬರಬೇಕು. ನೋಡ್ಬೋದು, ಸಾಕಷ್ಟು ಮಣ್ಣು ಇಲ್ಲಿ ಕುಸಿದಿದೆ, ನೋಡ್ಬೋದು. ನಿಮಗೆ ತೋರಿಸ್ತಾ ಇದ್ದೇನೆ. ಸಂಸೆ ಕಡೆ ಹೋಗ್ತಾ ಇದ್ದೇವೆ. ಈ ಮಳೆಗಾಲದಲ್ಲಿ ಈ ಅದ್ಭುತವಾದ ಪ್ರಯಾಣವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ಮಳೆಗಾಲದಲ್ಲಿ ಈ ಕುದುರೆಮುಖ ದಾರಿ, ಇಲ್ಲಿಯ ರಸ್ತೆಗಳು ರೀತಿ ತಣ್ಣಗೆ ಕಾಣ್ತಾ ಇದೆ. ನೋಡಿ, ಸಾಕಷ್ಟು ಈ ಭಾಗದಲ್ಲಿ ನೀರೆಲ್ಲ ಬರ್ತಾ ಇದೆ. ನೋಡಿ, ಇಲ್ಲಿ ಬದಿಯಲ್ಲಿ ನೀರು ಹರಿತಿರುವಂಥ ದೃಶ್ಯಗಳನ್ನು ನೀವು ನೋಡ್ಬೋದು. ಜೋಗ ಫಾಲ್ಸಿನಂತೆ ಕಾಣ್ತಾ ಉಂಟು. ಇಲ್ಲಿ ಕಾರುಗಳೆಲ್ಲ ಬರ್ತಾ ಉಂಟು. ನಿನ್ನೆಲ್ಲ ಈ ಭಾಗದಲ್ಲಿ ರಸ್ತೆಗಳೆಲ್ಲ ಬಂದ್ ಬಂದಾಗಿ ಇರುವುದನ್ನು ಕೇಳಿರ್ಬೋದು. ನಿನ್ನೆ ಸಾಕಷ್ಟು ಮಳೆ ಈ ಭಾಗದಲ್ಲಿ ಸುರಿತಾ ಇತ್ತು. ನೋಡ್ಬೋದು, ಜೋಗ ಫಾಲ್ಸ್ನಂತೆ ಇಲ್ಲಿ ಸುತ್ತಲೂ ನೀರು ಹರಿತಾ ಉಂಟು. ಸಾಕಷ್ಟು ನೀರು ಇಲ್ಲಿ ಬರ್ ಬರ್ ಬಂದಿದೆ. ಈ ಸಮಯದಲ್ಲಿ ಇಲ್ಲಿ ಪ್ರಯಾಣ ಸಾಕಷ್ಟು ಅಪಾಯಕಾರಿ ಕೂಡ ಹೌದು. ಆದರೂ ನಾವು ಇದನ್ನು ತಮಗೆ ತೋರಿಸಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಹೋಗ್ತಾ ಇದ್ದೇವೆ. ನೋಡ್ಬೋದು, ಸಾಕಷ್ಟು ಈ ಈ ಸಲದ ಮಳೆಗಾಲಕ್ಕೆ ಸಾಕಷ್ಟು ಇಲ್ಲಿ ಅನಾಹುತಗಳಾಗಿವೆ. ನೋಡಿ, ರಸ್ತೆಯಲ್ಲಿ ಯಾವ ರೀತಿ ನೀರು ಹರಿತಾ ಇದೆ ಅಂತ ನೀವು ನೋಡ್ಬೋದು. ನೋಡಿ ಮಿತ್ರರೇ, ಬದಿಯಲ್ಲಿ ನೋಡುವಾಗ ಇಲ್ಲಿ ಜೋಗ ಫಾಲ್ಸ್ನಂತೆ ಸುತ್ತ ನೀರು ಹರಿಯುವುದನ್ನು ನೀವು ನೋಡ್ಬೋದು. ನೋಡಿ, ಇಲ್ಲಿ ನಾನು ತೋರಿಸ್ತೇನೆ. ನೋಡಿ, ಫಾಲ್ಸಿನಂತೆ ನೀರು ಹರಿತಾ ಉಂಟು ಈ ಭಾಗದಲ್ಲಿ. ನೋಡಿ, ಸಾಕಷ್ಟು ನೀರು ಬೆಟ್ಟದಿಂದ ಹರಿದು ಈ ಮಾ ರಸ್ತೆಗೆ ಬೀಳ್ತಾ ಉಂಟು, ನೋಡ್ಬೋದು. ಇಲ್ಲಿ ಸಾಕಷ್ಟು ನೀರು ರಸ್ತೆಗೆ ಹರಿತಾ ಉಂಟು, ನೋಡ್ಬೋದು. ಈ ಮಳೆಗಾಲದಲ್ಲಿ ಸಾಕಷ್ಟು ಅಪಾಯ ಈ ಘಾಟಿ ರಸ್ತೆಗಳಲ್ಲಿ ಬರುವಂಥದ್ದು. ನಿಧಾನವಾಗಿ ಇಲ್ಲಿ ಈ ಘಾಟಿ ರಸ್ತೆಯಲ್ಲಿ ಬರಬೇಕು. ಈ ಭಾಗದಲ್ಲಿ ಮಣ್ಣು ಕುಸಿದಿರುವಂಥ ದೃಶ್ಯಗಳನ್ನು ನೋಡ್ಬೋದು. ಇಲ್ಲಿ ಕೆಲಸ ಆಗ್ತಾ ಉಂಟು. ಇಲ್ಲಿ ಒಂದು ಜೆ ಸಿ ಬಿ ಕೆಲಸ ಮಾಡ್ತಾ ಉಂಟು, ನೋಡ್ಬೋದು. ಕುದುರೆಮುಖದಲ್ಲಿ ಆಗಿರುವ ಅನಾಹುತಗಳು. ಈ ಭಾಗದಲ್ಲಿ ಪ ಸಾಕಷ್ಟು ಜಾಗೃತೆಯಾಗಿ ಬರಬೇಕಾದ್ದು ಅನಿವಾರ್ಯ. ಸಾಕಷ್ಟು ಜಾಗೃತೆಯಾಗಿ ಇಲ್ಲಿ ಬರಬೇಕು, ನೋಡ್ಬೋದು.
ಸಾಕಷ್ಟು ಮಣ್ಣು ಇಲ್ಲಿ ಕುಸಿದಿದೆ, ನೋಡ್ಬೋದು, ನಿಮಗೆ ತೋರಿಸ್ತಾ ಇದ್ದೇನೆ. ಈ ಸಲದ ಪ್ರಕೃತಿಯ ಅನಾಹುತಗಳು ಕುದುರೆಮುಖದಲ್ಲಿ ಸಾಕಷ್ಟು ಅನಾಹುತಗಳಾಗಿವೆ. ಆದರೆ ಈ ಅನಾಹುತಗಳಿಂದ ನಾವು ಕಲಿಯಬೇಕಾದ ಪಾಠ ಸಾಕಷ್ಟಿದೆ. ಅಂದರೆ ಪ್ರತಿ ಸಲ ಕುಸಿಯುತ್ತಾ ಕುಸಿಯುತ್ತಾ ಒಂದಿನ ದೊಡ್ಡ ಅನಾಹುತಗಳಿಗೆ ಇದು ಕಾರಣ ಆಗ್ತದೆ. ನೋಡ್ಬೋದು, ಇದು ಅದೇ ರೀತಿ ನಮ್ಮ ಚಾರ್ಮಾಡಿ ಘಾಟಿಯ ಪ್ರತಿ ವರ್ಷ ಮಳೆಗಾಲದಲ್ಲಿ ಮಣ್ಣು ಕುಸಿತ ಆಗುವುದನ್ ಆಗುವಂಥ ಒಂದು ಪ್ರಕರಣ ಚಾರ್ಮಾಡಿ ಘಾಟಿಯಲ್ಲಿ ನಡೀತದೆ. ಅದೇ ರೀತಿ ಕುದುರೆಮುಖ ಘಾಟಿಯಲ್ಲಿ ಕೂಡ ಚಿಕ್ಕ ಪುಟ್ಟ ಅನಾಹುತಗಳು ಆಗ್ತಾನೆ ಇರ್ತದೆ. ನೋಡಿ, ಸಾಕಷ್ಟು ನೀರು ರಸ್ತೆಗೆ ಬರ್ತಾ ಉಂಟು. ಇಲ್ಲಿ ನೋಡ್ಬೋದು, ಇಲ್ಲಿ ಸಾಕಷ್ಟು ನೀರು ಇಲ್ಲಿ ಬೆಟ್ಟದಿಂದ ನೀರು ರಸ್ತೆಗೆ ಬರ್ತಾ ಉಂಟು, ನೋಡ್ಬೋದು. ಇಲ್ಲಿ ಸಾಕಷ್ಟು ಅಪಾಯಕಾರಿ ರಸ್ತೆ ಇದು ಕುದುರೆಮುಖ ಮಳೆಗಾಲದಲ್ಲಿ. ನೋಡಿ, ಗುಡ್ಡ ಜರಿದಂಥ ಜಾಗ ನೋಡಿ, ರೋಡ್ ಬದಿಯಲ್ಲಿ ಕುಸಿಯುವಂಥ ಅಪಾಯವಿದೆ. ಯಾವ ಸಮಯದಲ್ಲಿ ಕುಸಿಯುತ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ನೋಡಿ, ಈ ಭಾಗದಲ್ಲಿ ಕುಸಿದಿರುವಂತಹ ರಸ್ತೆಗಳು ನೋಡಿ, ಎಂಥ ಅನಾಹುತಗಳಾಗಿದೆ. ತುಂಬ ದೊಡ್ಡ ಅನಾಹುತಗಳು ಆಗಿದೆ. ಮರ ಬಿದ್ದು ಹೋಗಿದೆ ಇಲ್ಲಿ. ಆ ಕಡೆ ತೋರಿಸ್ತಾ ಇದ್ದೇನೆ. ಹೋಗ್ತಾ ಹೋಗ್ತಾ ನಾವು ಗಾಡಿಯಲ್ಲಿ ಹೋಗ್ತಾ ಹೋಗ್ತಾ ಸ್ವಲ್ಪ ವಿಡಿಯೋ ಮಾಡ್ತಾ ನಿಮಗೆ ತೋರಿಸ್ತಾ ಇದ್ದೇನೆ. ಎಸ್ ಕೆ ಬಾರ್ಡರ್, ಇದು ಎಸ್ ಕೆ ಬಾರ್ಡರ್ಗೆ ನಾವು ಬಂದಾಯಿತು. ಇನ್ನು ಕುದುರೆಮುಖ ಹೋಗುವಂಥ ದಾರಿಯಲ್ಲಿ ಸಾಗ್ತಾ ಇದ್ದೇವೆ. ಕಡಂಬಿ ಫಾಲ್ಸ್.
ಫುಲ್ ಜರಿ ಜರಿ ಕುದುರೆಮುಖ, ಮಳೆಗಾಲದ ಕುದುರೆಮುಖ ನೋಡಿ. ದೇವಸ್ಥಾನ, ಭಗವತಿ ದೇವಸ್ಥಾನ ಆ ಕಡೆ ಹೋಗ್ಬೇಕು.
ಜಾಂಬ್ಲೆ.
ಜಾಂಬೆ ಜಾಂಬೆ ಮಲೆನಾಡಿನ ಜಾಂಬೆಗೆ ನಾವು ಪ್ರವೇಶವನ್ನು ಪಡೆದಿದ್ದೇವೆ. ಜಾಂಬ್ಲೆನ ಜಾಂಬಲೆ ಕುದುರೆಮುಖ, ಕುದುರೆ ಹಾಂ ಜಾಂಬ್ಲೆ ಕುದುರೆಮುಖ ನೋಡಿ.
ಜಾಂಬ್ಲೆ ಜಾಂಬ್ಲೆ.
ಅದ್ಭುತವಾದ ಸೌಂದರ್ಯವನ್ನು ನೋಡ್ಬೋದು. ನೋಡಿ, ಸಾಕಷ್ಟು ಇಲ್ಲಿ ಸೌಂದರ್ಯವನ್ನು ಊರಿದು ಜಾಂಬಲೆ. ಚಿಕ್ಕ ಚಿಕ್ಕ ಮನೆ ಮನೆಗಳು ಇಲ್ಲಿ ಕಾಣ್ಬೋದು. ಅಡಿಕೆ ತೋಟ ಎಲ್ಲ, ಅಡಿಕೆ, ಕಾಫಿ ಇದೆಲ್ಲ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಈ ಕಡೆ ನೋಡಿ, ದಿನನಿತ್ಯದ ಕೆಲಸ ಕಾರ್ಯವನ್ನು ಮುಗಿಸ್ಕೊಂಡು ಯಾರು ಬರ್ತಾ ಇದ್ದಾರೆ ನೋಡ್ಬೋದು. ನೆಲ್ಲಿಬೀಡು ಹತ್ತಿರ ನೋಡಿ, ರಸ್ತೆ ಕುಸಿಯುವ ಹಂತಕ್ಕೆ ತಲುಪಿರುವಂಥದ್ದು ಇಲ್ಲಿ ಕಾಣ್ಬೋದು. ಬಸ್ರಿಕಲ್ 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 ಗೇಟ್ ದಾಟಿ ಮುಂದಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ಫಾರೆಸ್ಟ್ ಚೆಕಿಂಗ್ ಪೋಸ್ಟಲ್ಲಿ ನಮ್ಮ ದಾಖಲಾತಿಯನ್ನು ಕೊಟ್ಟು ಸಂಸೆ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ. ನೋಡಿ, ಸಂಸೆಯಲ್ಲಿ ಕೂಡ ಭೂಕುಸಿತ ಆದಂಥ ದೃಶ್ಯಗಳನ್ನು ನೀವು ನೋಡ್ಬೋದು. ಈ ಸಂಸೆ ಭಾಗದಲ್ಲಿ ಕೂಡ, ಈ ಮಲೆನಾಡು ಭಾಗದಲ್ಲಿ ಅಲ್ಲಲ್ಲಿ ಈ ಮಳೆಗಾಲಕ್ಕೆ ಭೂ ಭೂಕುಸಿತ ಆಗಿ ಆಗಿದೆ ನೋಡಿ. ಕಲ ಸಂಸೆಯ ಅದ್ಭುತವಾದ ದೃಶ್ಯಗಳನ್ನು ನೀವು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಒಂದು ಹೊಸನೆ ಎಸ್ಟೇಟು ಅಂತ ಕಾಣ್ತಾ ಉಂಟು. ಅಲ್ಲಲ್ಲಿ ಗದ್ದೆಗಳು ನಿಮಗೆ ಕಾಣ್ಬೋದು. ದೂಪಾಲಿ ಹೋಮ್ ಸ್ಟೇ ಇಲ್ಲಿ ಪಕ್ಕದಲ್ಲಿದೆ. ಇಲ್ಲಿ ನೀರು ಹರಿತಾ ಉಂಟು, ನೋಡ್ಬೋದು. ಈ ಗದ್ದೆ ಭಾಗದಲ್ಲಿ ಈ ಅದ್ಭುತವಾದ ದೃಶ್ಯಗಳನ್ನು ತೋರಿಸ್ತಾ ಇದ್ದೇನೆ. ನಮಗೆ ಈ ರೂಟು ರೋಡ್ ತುಂಬ ಹಾಳಾಗಿದೆ, ತುಂಬ ಗುಂಡಿ ಗುಂಡಿ ಎಲ್ಲ ಇರುವಂಥದ್ದು ಇಲ್ಲಿ ಸಾಮಾನ್ಯವಾಗಿ ಕಾಣ್ಬೋದು. ಇಲ್ಲಿ ನೋಡಿ, ಅದ್ಭುತವಾದ ಒಂದು ಮನೆ ಉಂಟು ಸಂಸೆ ಭಾಗದಲ್ಲಿ ಕಾಣುವಂಥದ್ದು. ಇಲ್ಲಿ ಮಹಾಲಕ್ಷ್ಮಿ ವರಮ ವರಮಹಾಲಕ್ಷ್ಮಿ ದೇವಿ ಪದ್ಮಾವತಿ ಅಮ್ಮನವರ ದೇವಸ್ ದೇವಸ್ಥಾನ ನಿಮಗೆ ಕಾಣ್ಬೋದು. ಇಲ್ಲಿ ನಾವೀಗ ಮುಂದಕ್ಕೆ ಹೋಗ್ತಾ ಇದ್ದೇವೆ. ಹಳೆಯ ಕಾಲದ ದೇವಸ್ಥಾನ ಇರ್ಬೋದು. ಸಾಕಷ್ಟು ನೀರು ಇದೆ ಇಲ್ಲಿ. ಈ ಭಾಗದಲ್ಲಿ ಎಳನೀರಿಗೆ ಟರ್ನ್ ಆಗುವಂತಹ ರೋಡ್ ಇಲ್ಲಿದೆ. ಇಲ್ಲಿ ಮುಂದಕ್ಕೆ ಹೋದರೆ ಈಗ ಸಿಗುವಂಥದ್ದು ಅದೇ. ನೋಡಿ, ಸಂಸೆ ಮಳೆಗಾಲದಲ್ಲಿ ಯಾವ ರೀತಿ ಕಾಣ್ತಾ ಉಂಟು. ಇಲ್ಲಿ ಸಾಕಷ್ಟು ಹೋಮ್ ಸ್ಟೇಗಳು, ರಿಸಾರ್ಟ್ಗಳು ನಿಮಗೆ ಕಾಣ್ತಾ ಕಾಣ್ತದೆ ಇಲ್ಲಿ.
ಐಡಿಗ.
ಹಾಂ ಹಾಂ ಇಲ್ಲಿ ಇದು ಇದು ಕಳಸಕ್ಕೆ ಹೋಗುವ ರೋಡು.
ಇದೊಳೆ ಕುದುರೆ.
ಇಲ್ಲಿ ನಾವು ಎಳನೀರು ಕಡೆ ನಾವು ತಿರುವನ್ನು ಪಡೆದುಕೊಂಡಿದ್ದೇವೆ. ಇಲ್ಲಿ ಸಾಕಷ್ಟು ಜನ ಎಲ್ಲ ಕಾಣ್ತಾರೆ.
ಎದುರು ಉಂಡನ.
ಸಿಟಿಯನ್ನು ಕಾಣ್ಬೋದು ಈಗ. ಇದು ಎಳನೀರು ರೋಡು.
ಸೈಡ್ ಉತ್ತಾಲೆ. ಉಂಟು. ಮುಲ್ಪ.
ಸಾಕಷ್ಟು ವೆಹಿಕಲ್ ಇಲ್ಲಿ ಇದೆ. ಇದು ಎಳನೀರು ರೋಟು ದಿಡುಪೆ ತನಕ ಹೋಗ್ತದೆ. ಈಗ ಮಳೆಗಾಲದಲ್ಲಿ ಹೋಗ್ ಹೋಗಲಿಕ್ಕೆ ಅಸಾಧ್ಯ. ಇಲ್ಲಿ ಎಳನೀರಲ್ಲಿ ನಾವು ಇವತ್ತು ಸ್ಟೇ ಸ್ಟೇ ಆಗ್ತೇವೆ. ನೋಡಿ, ತೋಟ ಎಲ್ಲ ತುಂಬ ಇದೆ. ಹೆಚ್ಚಿನ ಕಡೆ ನೀರಿನ ವ್ಯವಸ್ಥೆ ಇದೆ. ಸಾಕಷ್ಟು ವ್ಯವಸ್ಥಿತವಾಗಿ ಇರುವಂತಹ ಈ ಮನೆ. ಇಲ್ಲಿ ನಾವು ಸ್ಟೇ ಮಾಡಿದ್ದೇವೆ. ನೋಡಿ, ಈ ಕಡೆ ಕೂಡ ತೋಟ ಕಾಣ್ತಾ ಉಂಟು. ಸಾಕಷ್ಟು ತೋಟಗಳು ಕಾಣ್ತಾ ಉಂಟು.